Hi friends, welcome to Maahiti Guru Kannada channel. Friends, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಒಂದು ಅದ್ಭುತವಾದ ಅಪ್ಲಿಕೇಶನ್ ಬಗ್ಗೆ. ಈ ಅಪ್ಲಿಕೇಶನನ್ನು ನೀವು ಯೂಸ್ ಮಾಡಿಕೊಂಡು ಯಾವುದೇ ಒಂದು ಫೋಟೋದ ಹಿಸ್ಟ್ರಿಯನ್ನು ನೀವು ಬೇಗನೆ ಕಂಡುಹಿಡ್ಬೋದು. ಅವರು ಯಾರು, ಅವರ ಹೆಸರು ಏನು ಮತ್ತು ಆ ಫೋಟೋ ಎಲ್ಲಿಂದ ಬಂದಿದೆ ಅಂತ ನೀವು ಈಸಿಯಾಗಿ ಕಂಡುಹಿಡ್ಬೋದು. ಅದು ಯಾವ ಅಪ್ಲಿಕೇಶನ್ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಡೈರೆಕ್ಟಾಗಿ ಕೆಳಗೆ ಬಂದು ಕಾಮೆಂಟ್ ಬಾಕ್ಸ್ನಲ್ಲಿ ಸೂಪರ್ ವಿಡಿಯೋ ಅಂತ ಕಾಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ನನ್ನ ಮೊಬೈಲ್ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಅದರ ಹೆಸರು, ಆ ಅಪ್ಲಿಕೇಶನ್ ಹೆಸರು ಫೋಟೋ ಅನಲೈಸರ್ ಅಂತ. ಈ ಅಪ್ಲಿಕೇಶನ್ ಲಿಂಕನ್ನು ನಾನು ನಿಮಗೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡೋಕೆ ಮುಂಚೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದರೆ ನಮಗೊಂದೊಳ್ಳೆ ಪ್ರೋತ್ಸಾಹ ಸಿಕ್ಕಂತಾಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಅಪ್ಲಿಕೇಶನ್ನ ನೀವು ಓಪನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಅಪ್ಲಿಕೇಶನ್ನ ನೀವು ಓಪನ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ತುಂಬಾ ಆಪ್ಷನ್ಗಳಿದ್ದಾವೆ. ಇಲ್ಲಿ ಒಂದೊಂದಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಫಸ್ಟ್ ಆಪ್ಷನ್ ನೋಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಲ್ಲಿ ಟಿ ಅಂತ ಇದೆ, ಇದ್ರ ಮೇಲೆ ನಾನು ಓಕೆ ಮಾಡಿದಾಗ ಕೆಲವೊಂದು ಪರ್ಮಿಷನ್. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಯಾವುದಾದ್ರೂ ಒಂದು ಫೇಸ್ಬುಕ್ನಲ್ಲಿ ಅಥವಾ ವಾಟ್ಸಪ್ನಲ್ಲಿ ಒಂದು ಯಾವುದಾದ್ರೂ ಒಂದು ಫೋಟೋ ಮೇಲೆ ಒಂದು ಲೈನ್ ಇದೆ, ಅದು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ಳಿ. ಅದು ನಿಮ್ಗೆ ಬೇಕು ಅನಿಸಿದರೆ ಆ ಲೈನನ್ನು ನೀವು ಇಲ್ಲಿ ಕಾಪಿ ಮಾಡಿಕೊಂಡು ಕಾಪಿ ಮಾಡ್ಬೋದು ಫೋಟೋ ಸಮೇತ. ಎಕ್ಸಾಂಪಲ್ ಆಗಿ ನಾನು ಇಲ್ಲೊಂದು ಲೈನನ್ನು ನಾನು ಕಾಪಿ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಲೈನನ್ನು ನಾನು ಕಾಪಿ ಮಾಡ್ತೀನಿ. ಈಸಿಯಾಗಿ ಕಾಪಿ ಮಾಡ್ಬೋದು, ನೀವು ಕನ್ನಡದಲ್ಲಿ ಟೈಪ್ ಮಾಡಬೇಕಂತಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ನಮಗೆ ಆ ಲೈನ್ ಬರುತ್ತೆ. ಇದನ್ನು ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈಸಿಯಾಗಿ ಕಾಪಿ ಆಗುತ್ತೆ. ತುಂಬಾ ಅದ್ಭುತವಾದ ಫೀಚರ್ಸ್ ಫ್ರೆಂಡ್. ಹಾಗೆ ನೆಕ್ಸ್ಟ್ ಮಾಹಿತಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಗೆ ಬ್ಯಾಕ್ ಬರ್ತೀನಿ ನೋಡಿ, ಇಲ್ಲಿ ರಿವರ್ಸ್ ಇಮೇಜ್ ಸರ್ಚ್ ಅಂತ ಇದೆ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದಾಗ ನೀವು ಜಗತ್ತಿನ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಂದ್ರೆ ಅವ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ನೀವು ಈಸಿಯಾಗಿ ಅವ್ರ ಫೋಟೋನ ಇಲ್ಲಿ ಅನಲೈಸ್ ಮಾಡಿಕೊಂಡು ತಿಳ್ಕೊಬೋದು. ಎಕ್ಸಾಂಪಲ್ ಆಗಿ ನಾನು ಈ ಜಾನ್ಸಿನ ಅನ್ನೋ ವ್ಯಕ್ತಿ ಫೋಟೋನ ಇಲ್ಲಿ ಓಕೆ ಕೊಡ್ತೀನಿ ನೋಡಿ. ಇವ್ರ ಬಗ್ಗೆ ತುಂಬ ಹಿಸ್ಟ್ರಿನೇ ಬರುತ್ತೆ, ಈ ಫೋಟೋ ಎಲ್ಲಿಂದ ಬಂದಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಲಿಂಕ್ಗಳು ಬರುತ್ತೆ. ಇಲ್ಲಿ ನೀವು ಯಾವುದೇ ಒಂದು ಲಿಂಕನ್ನು ಓಪನ್ ಮಾಡಿಕೊಂಡು ಈ ಫೋಟೋ ಬಗ್ಗೆ ಮಾಹಿತಿಯನ್ನು ಪಡಿಬೋದು. ತುಂಬಾ ಅದ್ಭುತವಾದ ಫೀಚರ್ಸ್ ಫ್ರೆಂಡ್ ಈ ಅಪ್ಲಿಕೇಶನ್ದು. ಹಾಗೆ ಇಲ್ಲಿ ನೋಡಿ, ಸೆಲೆಬ್ರೇಷನ್ ಸೆಲೆಬ್ರಿಟಿ ಮೂವಿ ಶೋ, ನಿಮ್ಗೆ ಯಾವುದೇ ಒಂದು ಸಿನಿಮಾ ನಾಯಕ ಅಥವಾ ನಾಯಕಿ ಅವ್ರು ಯಾರಂತ ಗೊತ್ತಿಲ್ಲದೆ ಇದ್ದರೆ ನೀವು ಅವ್ರ ಫೋಟೋನ ಇಲ್ಲಿ ಹಾಕಿ ನೀವು ಓಪನ್ ಮಾಡ್ಬೋದು. ಹಾಗೆ ಇಲ್ಲಿ ಫೋಟೋ ಡಿಸ್ ಡಿಸ್ಕ್ರಿಪ್ಷನ್ ಅಂದರೆ ಲೋಕಲ್ ಪರ್ಸನ್ ಅಂತ ನಿಮ್ಮ ಹತ್ರದವ್ರು ಯಾರಾದರೂ ಇದ್ದರೆ ಅವ್ರ ಫೋಟೋನ ನೀವು ಈಸಿಯಾಗಿ ಕಂಡುಹಿಡಬಹುದು ಫ್ರೆಂಡ್ಸ್. ಅಂದರೆ ನಿಮ್ಮ ಫೇಸ್ಬುಕ್ನಲ್ಲಿ ಅಥವಾ ಟ್ವಿಟರ್, ಇನ್ಸ್ಟಾಗ್ರಾಮ್ನಲ್ಲಿ ಇದ್ದರೆ ಅವ್ರ ಫೋಟೋನ ನೀವು ಇಲ್ಲಿ ಹಾಕಿ ಈಸಿಯಾಗಿ ಕಂಡುಹಿಡ್ಬೋದು. ಎಕ್ಸಾಂಪಲ್ ಆಗಿ ನಾ ಇಲ್ಲಿ ನನ್ನ ಫೋಟೋನೇ ಹಾಕ್ತೀನಿ ಫ್ರೆಂಡ್ಸ್. ಇದು ಡೈರೆಕ್ಟಾಗಿ ನನಗಿದು ನನ್ನ ಫೇಸ್ಬುಕ್ ಫೋಟೋ ಆಗಿದೆ, ಡೈರೆಕ್ಟಾಗಿ ಇದು ನನಗೆ ಫೇಸ್ಬುಕ್ನಲ್ಲಿ ತಗೊಂಡು ಹೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದಾಗ ಇದು ನನಗೆ ಫೇಸ್ಬುಕ್ನಲ್ಲಿ ತಗೊಂಡು ಹೋಗುತ್ತೆ. ಇಲ್ಲಿ ಫಸ್ಟ್ ಗೂಗಲಲ್ಲಿ ಹೋಗುತ್ತೆ ಫ್ರೆಂಡ್ಸ್. ನೀವು ಯಾವುದೇ ಒಂದು ವ್ಯಕ್ತಿಯ ಫೋಟೋನ ಕಂಡುಹಿಡಬೇಕಂದ್ರೆ ಇದೇ ಥರನೇ ಮಾಡಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಫೇಸ್ಬುಕ್ ಅಂತ ಬಂದಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈಸಿಯಾಗಿ ಕಂಡುಹಿಡ್ಬೋದು ಫ್ರೆಂಡ್ಸ್, ಅವರು ಯಾರು ಅಂತ ತಿಳ್ಕೊಬೋದು ಬೇಗನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಫೇಸ್ಬುಕ್ ಪ್ರೊಫೈಲ್ ಓಪನ್ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಫೇಸ್ಬುಕ್ ಪ್ರೊಫೈಲ್ ಓಪನ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಿಮಗೆ ಈಗ ನಾನು ಬ್ಯಾಕ್ ಬರ್ತೀನಿ, ನೆಕ್ಸ್ಟ್ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಅಪ್ಲಿಕೇಶನಲ್ಲಿ ತುಂಬಾ ಅದ್ಭುತವಾದ ಅಪ್ಲಿಕೇಶನ್ ಫ್ರೆಂಡ್ಸ್ ಇದು. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಲೋಗೋ ಡಿಟೆಕ್ಷನ್ ಅಂತ ಇದೆ. ಇದರಲ್ಲಿ ನೀವು ಯಾವುದೇ ಒಂದು ಕಂಪನಿಯ ಯಾವುದೇ ಒಂದು ಫೇಸ್ಬುಕ್ ಪೇಜಿನ ಆಗಿರ್ಬೋದು, ಅದರ ಲೋಗೋವನ್ನು ನೀವು ಇಲ್ಲಿ ಹಾಕಿ ಕಂಡುಹಿಡ್ಬೋದು. ಇದು ಯಾವ ಯಾವ ಕಂಪ್ನಿ ಲೋಗೋ ಅಥವಾ ಯಾವ ಫೇಸ್ಬುಕ್ ಪೇಜಿನ ಲೋಗೋ, ಯಾವುದೇ ಒಂದು ಕಂಪ್ನಿ ಲೋಗೋ ಆಗಿದ್ರೆ ನೀವು ಇಲ್ಲಿಂದ ಕಂಡುಹಿಡಬಹುದು ಫ್ರೆಂಡ್ಸ್. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಆಪ್ಷನ್ ಇದೆ ಲ್ಯಾಂಡ್ ಮಾರ್ಕ್ ಡಿಟೆಕ್ಷನ್ ಅಂತ. ಈ ಮಾಹಿತಿ ಏನಂದರೆ ಫ್ರೆಂಡ್ಸ್, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯಾವುದೇ ಒಂದು ಪ್ಲೇಸ್ ಆಗಿರ್ಬೋದು, ಬ್ಯೂಟಿಫುಲ್ ಪ್ಲೇಸ್ ಅಥವಾ ಯಾವುದೇ ಒಂದು ಟೆಂಪಲ್ ಆಗಿರ್ಬೋದು, ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇದ್ದರೆ ನೀವು ಆ ಫೋಟೋ ನಿಮ್ಮ ಫೋಟೋನ ಸೇವ್ ಮಾಡಿಕೊಂಡು ಇಲ್ಲಿ ನೀವು ಅದ್ರ ಬಗ್ಗೆ ಸರ್ಚ್ ಮಾಡ್ಬೋ ಸರ್ಚ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ಎಕ್ಸಾಂಪಲ್ ಆಗಿ ಈ ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಇದ್ರ ಬಗ್ಗೆ ನಾ ಮಾಹಿತಿಯನ್ನು ಈಗ ಪಡ್ಕೊಳ್ಬೋದು. ಇಲ್ಲಿ ನನಗೆ ತುಂಬಾ ಲಿಂಕ್ಗಳು ಬರುತ್ತೆ, ನಿಮಗೂ ಕೂಡ ಇದೇ ಥರನೇ ಬರುತ್ತೆ. ನೋಡಿ ಫ್ರೆಂಡ್ಸ್, ನಮಗೆ ಇಲ್ಲಿ ಬರುತ್ತೆ, ಇಲ್ಲಿ ಕೆಳಗಡೆ ಲಿಂಕ್ ಬಂದಿದೆ ಫ್ರೆಂಡ್ಸ್. ಈ ಫೋಟೋ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ, ಇದು ಯಾವ ಜಿಲ್ಲೆಯಲ್ಲಿದೆ, ಇದು ನಮ್ಗೆ ಬೇಗನೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ಅಪ್ಲಿಕೇಶನಿಂದ ತುಂಬಾ ಅದ್ಭುತವಾದ ಅಪ್ಲಿಕೇಶನ್ ಫ್ರೆಂಡ್ಸ್ ಇದು. ಹಾಗೆ ಇಲ್ಲಿ ನೀವು ಮೇಲ್ಗಡೆ ಬರ್ ನೋಡಿರ್ಬೋದು, ಇಲ್ಲಿ ಟೆನ್ ಅಂತ ಇದೆ, ಇದು ಕಾಯಿನ್ಸ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಫೋಟೋನ ಅನಲೈಸ್ ಮಾಡಿದರೆ ನಿಮಗೆ ten ten coin golden coins ಇಲ್ಲಿಂದ ಹೋಗುತ್ತೆ. ಅಂದರೆ ನೀವು ಮತ್ತೆ ಇದನ್ನು ಪಡಿಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಫ್ರೀ ಗೋಲ್ಡನ್ ಕಾಯಿನ್ಸ್ ಅಂತ ಇದೆ. ಹಾಗೆ ಇದು ಅನ್ಲಿಮಿಟೆಡ್ ಪ್ಲ್ಯಾನ್. ಹಾಗೆ ಇದು ನಿಮಗೆ ಮೇಲ್ಗಡೆ ಇರೋದು ಫ್ರೀ ಆಗಿರುತ್ತೆ. ಇದ್ರ ಮೇಲೆ ಓಪನ್ ಮಾಡಿಕೊಂಡು, ಇದು ಖಾಲಿ ಆದಮೇಲೆ ಇದ್ರ ಮೇಲೆ ಓಪನ್ ಮಾಡಿಕೊಂಡು ನೀವು ಯಾವುದೇ ಒಂದು ವಿಡಿಯೋನ ನೋಡಿಕೊಂಡು ಬೇಗನೆ ಕಾಯಿನ್ನ ಪಡಿಬೋದು. ಮೂವತ್ತು ಗೋಲ್ಡನ್ ಕಾಯಿನ್ ಸಿಗುತ್ತೆ. ಒಂದು ವೇಳೆ ನಿಮಗೆ ವಿಡಿಯೋ ನೋಡೋಕ್ಕೆ ಇಷ್ಟನೇ ಇಲ್ದಿದ್ರೆ ನಿಮಗೆ ಇನ್ನೊಂದು ಟ್ರಿಕ್ಕನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಡೈರೆಕ್ಟಾಗಿ ಬ್ಯಾಕ್ ಬಂದು ನಿಮ್ಮ ಸೆಟ್ಟಿಂಗಲ್ಲಿ ಬರಬೇಕಾಗುತ್ತೆ. ಸೆಟ್ಟಿಂಗಲ್ಲಿ ಬಂದು ಇನ್ಸ್ಟಾಲ್ಡ್ ಆ್ಯಪ್ಸಲ್ಲಿ ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಬರ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದು ಆ ಅಪ್ಲಿಕೇಶನನ್ನು ನೀವು ಸರ್ಚ್ ಮಾಡಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಸರ್ಚ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿದೆ. ನೋಡಿ, ಇದ್ರ ಮೇಲೆ ನೀವು ಈ ಅಪ್ಲಿಕೇಶನ್ ಮೇಲೆ ಬಂದು ಇಲ್ಲಿ ಕ್ಲಿಯರ್ ಡಾಟಾ ಅಂತ ಇದೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಪುನಃ ಆ ಅಪ್ಲಿಕೇಶನಲ್ಲಿ ಹೋದ್ಮೇಲೆ ನೋಡಿ ಫ್ರೆಂಡ್ಸ್, ಆ ಅಪ್ಲಿಕೇಶನ್ನ ನೀವು ಓಪನ್ ಮಾಡಿದ ಮೇಲೆ ಮತ್ತೆ ನಿಮಗೆ ಇಲ್ಲಿ ಗೋಲ್ಡನ್ ಕಾಯಿನ್ಸ್ ಹೊಸದಾಗಿ ಸಿಗುತ್ತೆ. ನೀವು ನೋಡ್ತಾ ಇರಿ. ಹಾಗೆ ನೋಡಿ ಫ್ರೆಂಡ್ಸ್, ನಮಗೆ ಮತ್ತೆ ಇಲ್ಲಿ ಗೋಲ್ಡನ್ ಕಾಯಿನ್ಸ್ ಸಿಕ್ಸ್ಟಿ ಸಿಕ್ಕಿದೆ. ನಾವು ಹೀಗೆ ಮಾಡಿದರೆ ನಿಮಗೆ ಮತ್ತೆ ಇದರಲ್ಲಿ ಗೋಲ್ಡನ್ ಕಾಯಿನ್ ಸಿಗುತ್ತೆ. ನೀವು ಕ್ಲಿಯರ್ ಡಾಟಾ ಮಾಡಬೇಕು ಈ ಅಪ್ಲಿಕೇಶನಲ್ಲಿ ಹೋಗಿ. ನೋಡಿ ಫ್ರೆಂಡ್ಸ್, ತುಂಬಾ ಅದ್ಭುತವಾಗಿದೆ ಈ ಅಪ್ಲಿಕೇಶನ್. ಈ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ನಮಗೊಂದೊಳ್ಳೆ ಪ್ರೋತ್ಸಾಹ ಸಿಕ್ಕಂತಾಗುತ್ತೆ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಹೊಸ ಟೆಕ್ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ, ಜೈ ಹಿಂದ್.